ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ಬ್ರಾಸಂನಲ್ಲಿ ನಡೆದ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣಾ ಸಮಾಲೋಚನಾ ಸಭೆ ಸುದ್ದಿಯೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡೂಮನೆ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ರಾಜ್ಯಾಧ್ಯಕ್ಷ ಮತ್ತು ಜಿಲ್ಲಾ ಪ್ರತಿನಿಧಿ ಆಯ್ಕೆ ಸಂಬಂಧದ ಚುನಾವಣೆ ಕುರಿತ ಸಮಾಲೋಚನಾ ಸಭೆ ಇಲ್ಲಿನ ಬ್ರಾಸಂ ಸಭಾಂಗಣದಲ್ಲಿ ನಡೆಯಿತು. ಸಭೆಯಲ್ಲಿ ಜಿಲ್ಲಾ ಪ್ರತಿನಿಧಿಯಾಗಿ ಸ್ಪರ್ಧಿಸಿರುವ ಎಲ್ ಟಿ ತಿಮ್ಮಪ್ಪ ಅವರನ್ನು ಮತ್ತು ರಾಜ್ಯಾಧ್ಯಕ್ಷ ಅಭ್ಯರ್ಥಿ ಭಾನುಪ್ರಕಾಶ್ ಶರ್ಮಾ ಅವರನ್ನು ಬೆಂಬಲಿಸುವುದಕ್ಕೆ ಸೇರಿದ್ದ ಸಭೆಯು ಸಮ್ಮತಿ ಸೂಚಿಸಿತು. ಈ ವೇಳೆ ಎಲ್ ಟಿ ತಿಮ್ಮಪ್ಪನವರು ಮಾತನಾಡಿ, ಎಲ್ಲರ ಆಶಯದಂತೆ ಸ್ಪರ್ಧಿಸುತ್ತಿದ್ದೇನೆ ಮತ್ತು ನಿಮ್ಮೆಲ್ಲರ ವಿಶ್ವಾಸದ ಮಾತಿನಿಂದ ಗೆಲುವು ನಿಶ್ಚಿತ ಎಂಬ ನಂಬಿಕೆಯೂ ಇದೆ. ಆಯ್ಕೆಯಾದ ಮೇಲಿನ ಜವಾಬ್ದಾರಿ ಕುರಿತು ಅರಿವು ಇದೆ. ಇಲ್ಲಿ ಸದಸ್ಯತ್ವ ಹೆಚ್ಚಿಸುವುದು ಒಂದು ಕಡೆಯಾದರೆ ದೂರ ಹೋಗಿ ಮತ ಹಾಕುವುದಕ್ಕಿರುವ ಸಮಸ್ಯೆಯೂ ಕೂಡ ಪರಿಹರಿಸುವುದು ನನ್ನ ಉದ್ದೇಶ. ಉಳಿದಂತೆ ಸದಾ ನಿಮ್ಮ ಸಲಹೆಗಳನ್ನು ಸ್ವೀಕರಿಸಲಿದ್ದೇನೆ ಎಂದು ಹೇಳಿದರು. ಪ್ರಮುಖರಾದ U H Ramappa, Y Mohan, K R Ganesh Prasad, Paramatma ಮತ್ತಿತರರು ಮಾತನಾಡಿದರು. ತಾಲೂಕು ಸಂಘದ ಅಧ್ಯಕ್ಷ ರವೀಶ್ ಅಧ್ಯಕ್ಷತೆ ವಹಿಸಿದ್ದರು. ಕೆ ಎನ್ ಶ್ರೀಧರ್, ತೋಟಗಾರ ಅಧ್ಯಕ್ಷ ಕೆ ಸಿ ದೇವಪ್ಪ, ಸದಾಶಿವ ರಾಜಶ್ರೀ, ಸುದರ್ಶನ, ವಿನಾಯಕ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಚುನಾವಣೆಗೆ ನಿಮ್ಮೆಲ್ಲರ ಆಶಯದಂತೆ ಪ್ರೀತಿಯಂತೆ ಇಳಿತಿದ್ದೇವೆ. ಈ ಚುನಾವಣೆ ಗೆಲುವು ನಿಶ್ಚಿತ. ಎಲ್ಲ ಹೋಬಳಿವಾರು ನೋಡಿದರೆ ಸಾಗರದ ಟೌನ್ನಲ್ಲಿ ಇನ್ನೂರೈವತ್ತು ಓಟಿದೆ, ಉಳಿದಂತೆ ಎಲ್ಲ ಐವತ್ತು ನೂರು ಈ ಥರ ಓಟುಗಳು ಇದ್ದಾವೆ. ನಾನು ಎರಡನ್ನ ಗಮನಿಸಿದ್ದೀನಿ. ನಾನು ಹಿಂದೆ ಮ್ಯಾಮ್ಕೋಸಲ್ಲಿದ್ದಾಗ ಮ್ಯಾಮ್ಕೋಸಿಂದ ಶಿವಮೊಗ್ಗಕ್ಕೆ ಹೋಗಿ ಓಟ್ ಹಾಕೋದು ಕಷ್ಟ ಆಗುತ್ತೆ ಅಂತೇಳಿ ಆ ಕಾಲದ ಪ್ರಸಾದ್ ಅಂತ ಯಾರು ಆ ಕಾಲದ ಸಹಕಾರಿ ಸಚಿವರ ಹತ್ರ ಹೋಗಿ ಸಾಗರದಲ್ಲಿ ಅಥವಾ ಎಲ್ಲ ತಾಲೂಕಿನ ಕೇಂದ್ರಗಳಲ್ಲಿ ಚುನಾವಣೆ ಅಂದರೆ ಮತದಾನ ನಡೆಯೋದನ್ನು ಮಾಡಿದ ಅದು ಮಾಡಿದ್ದೇನೆ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತದೆ. ನನ್ನಲ್ಲಿ ಸಾಗರದಲ್ಲೇ ವೋಟಿಂಗ್ ಆಗೋ ರೀತಿಯಲ್ಲಿ, ಸಾಗರದಲ್ಲೇ ನಮಗೆ ಮತ ಚಲಾಯಿಸಲಿಕ್ಕೆ ಅವಕಾಶ ಆಗೋ ರೀತಿಯಲ್ಲಿ ಪ್ರಯತ್ನ ಮಾಡ್ತೇನೆ ಅಂತ ಒಂದು ಭರವಸೆ ಕೊಡ್ತೇನೆ. ಎರಡನೇದು, ಸಾಗರದಲ್ಲಿ ನಾವು ತುಂಬ ಕಡಿಮೆ ಜನ ಇದ್ದೇವೆ, ಒಂದು ಏಳ್ನೂರು ಜನ ಸದಸ್ಯರಿದ್ದೇವೆ. ಅದನ್ನು ನಿಮ್ಮೆಲ್ಲರ ಸಹಕಾರದಿಂದ ಇನ್ನೂ ಒಂದು ಸಾವಿರ ಜನ ಹೆಚ್ಚಿನ ಸದಸ್ಯರನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಎರಡು ವಿಚಾರ ಈ ಸಂದರ್ಭದಲ್ಲಿ ಎಲ್ಲರಿಗೂ ಹೇಳಲಿಕ್ಕೆ ಬಯಸ್ತೀನಿ.
ಅವಧಿ ಮೂರು ವರ್ಷ ಇರ್ತಕ್ಕಂಥದ್ದನ್ನು ಐದು ವರ್ಷ ಮಾಡಿದ್ದಾರೆ. ಇನ್ನೊಂದು ಜಿಲ್ಲಾ ಪ್ರತಿನಿಧಿಯ ಆಯ್ಕೆಯ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಯಾಕೆಂದರೆ ಮುಂಚೆ ಆದರೆ ಅವರೇ ಎಲ್ಲ ನೇಮಕ ಮಾಡ್ಕೊಂಡಿದ್ರು, ನಮಗೇನಿಲ್ಲ, ಅಧ್ಯಕ್ಷ ಚುನಾವಣೆಯನ್ನು ಕರೆದ್ರೆ ಆಯಿತು. ಈ ಸರ್ತಿ ಜಿಲ್ಲಾ ಪ್ರತಿನಿಧಿಯಾಗಿ ಎಲ್ಲ ಜಿಲ್ಲೆಗಳಿಗೂ ಒಂದು ಪ್ರತಿನಿಧಿಯನ್ನು ಆಯ್ಕೆ ಮಾಡ್ತಕ್ಕಂಥ ಒಂದು ಜವಾಬ್ದಾರಿಯನ್ನು ನಮಗೆ ಎಲ್ಲ ಸದಸ್ಯರಿಗೆ ಕೊಟ್ಟಿದ್ದಾರೆ.
ಮಾಡ್ತೀರಿ ನೀವೆಲ್ಲ ಪೊಲಿಟಿಕ್ಸಲ್ಲಿ ಕೆಲಸ ಮಾಡಿದವರು, ಸಮಾಜದಲ್ಲಿ ಕೆಲಸ ಮಾಡಿದವರು, ವಿವಿಧ ಕ್ಷೇತ್ರದಲ್ಲಿ ಕೆಲಸ ಮಾಡಿದವರು, ಯಾರು ಎಲ್ಲಿ ಮಾತಾಡ್ಸ್ಬೇಕು, ಹೇಗೆ ಮಾತಾಡ್ಸ್ಬೇಕು ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಆದರೆ ಎರಡು ಮಾತಿಲ್ಲ. ಅದ್ರಾಗೂ ಏನಾಗುತ್ತೆ ಅಂದರೆ ಪ್ರತಿಯೊಬ್ಬರು ಮುಟ್ಟಬೇಕಾಗತ್ತೆ, ನಾವು ರೀಚ್ ಆಗ್ಬೇಕು. ಈಗ ನಮ್ಗೆ ಏನಾಗುತ್ತೆ ಅಂದ್ರೆ, ನನ್ನ ಮೊನ್ನೆ ಸಣ್ಣ ಗಣಪತಿ ಬ್ಯಾಂಕಿನ ವಿಚಾರದಲ್ಲೇ ನಾವು ಪ್ರತಿಯೊಬ್ಬರ ಮನೆಗೆ ಹೋಗಿ ಅವ್ರು ಹೇಳಿದ್ರು ರಾಮಣ್ಣ, ರಾಮಣ್ಣ ವಿನಾಯಕ ಮನೆಗೆ ಹೋಗಿಲ್ಲ ಅಂತ ನಾಳೆ ಮತ್ತೆ ಸಿಟ್ಟು ಬರ್ತಾರೆ, ನಾಳೆ ಮತ್ತೆ ನನಗೆ ಸಿಟ್ಟು ಬರ್ತಾರೆ. ಹಾಗಿದ್ದಾಗ ಪ್ರತಿಯೊಬ್ಬ ಇರ್ತಕ್ಕಂಥ ಅಭ್ಯರ್ಥಿ ಮನೆಯೂ ಅದು ಹೇಗೆ ರೀಚ್ ಮಾಡ್ತಾರೆ, ಟೀಮ್ ಮಾಡಿ ರೀಚ್ ಆಗ್ತೀವೋ, ಅದು ವೈಯಕ್ತಿಕ ರೀಚ್ ಆಗ್ತಾರೋ, ಮಾಧ್ಯಮ ಮುಖಾಂತರ ರೀಚ್ ಆಗ್ತಾರೋ, ಯಾಕಂದ್ರೆ ಒಟ್ಟು ರೀಚ್ ಆಗಬೇಕು. ರೀಚ್ ಆದಾಗ ಮಾತ್ರ ನಮ್ಮ ಕೆಲಸಗಳಾಗ್ತವೆ. ಈ ಬ್ರಾಹ್ಮಣ ಸಮಾಜ ಅನ್ನೋದು ಇನ್ನೂ ಸಾವಿರ.
ಯಾವಾಗಲೂ ಆಡ್ತಾರೆ, ನಾನು ಫೋನ್ ಮಾಡಿದರೆ ಮಾತಾಡ್ತಾರೆ ಅಂತಲ್ಲ, ಯಾರು ಮಾತಾಡಿದ್ರು ಒಂದಿಷ್ಟು ಮಾತುಗಳನ್ನು ಅವರದ್ದೇ ಆದಂಥ ಮಾತುಗಳನ್ನು ಹೇಳ್ತಾರೆ. ಹಾಗೆ ಕೊನೆಗೊಂದು ಅವರು ಸಲಹೆನೂ ಎಲ್ಲರಿಗೂ ಕೊಡ್ತಾರೆ. ಅದೇ ರೀತಿ ನನಗೂ ಒಂದು ಸಲಹೆಯನ್ನು ಕೊಟ್ಟರು. ರವೀಶ್ ರವೀಶ್ ಅಂತ ಬೇರೆ ಟೈಮಲ್ಲಿ ಕರೀತಾರೆ. ಆ ಟೈಮಲ್ಲೂ ಸಹಿತ ನಾವು ಈ ಬ್ರಾಹ್ಮಣ ಮಹಾಸಭಾದ ವಿಷಯ ಮಾತಾಡಿದಾಗ ಅಧ್ಯಕ್ಷರೇ ಅಂತಲೇ ಮಾತಾಡ್ತಾರೆ ಅವರು. ಅದೊಂದು ದೊಡ್ಡ ಗುಣ ಇದೆ. ಅವರು ಎಲ್ಲರನ್ನೂ ಸೇರಿಸಿ ಒಂದು ಸಭೆಯನ್ನು ಕರೀರಿ, ನಾವೆಲ್ಲ ಕೂತು ಒಂದು ತೀರ್ಮಾನಕ್ಕೆ ಬಂದು ತಿಮ್ಮಪ್ಪನವರನ್ನು ಸಪೋರ್ಟ್ ಮಾಡೋಣ, ಅದಕ್ಕೇನು ಮಾಡಲೇಬಾರ್ದು ಅಂತ ಇಲ್ಲ, ನಾನು ತಟಸ್ಥವಾಗಿರ್ತೇನೆ ಅಂತ ಹೇಳಿದ್ದೇನೆ. ಆದರೆ ತಿಮ್ಮಪ್ಪನವ್ರ ವಿಷಯ ಬಂದಾಗ ಆ ಆ ಮಾತಿಲ್ಲ ಅಂತ ಹೇಳಿದರು. ಹಾಗಾಗಿ ನಂಜುಂಡಸ್ವಾಮಿಯವರೇ, ನಿಮ್ಮೆಲ್ಲರ ನಿಮ್ಮ ಸಲಹೆ ಮೈನಾಗಿ ನಾವಿವತ್ತು ಈ ಸಭೆಯನ್ನು ಕರೆದಿದ್ದೀವಿ. ಆ ಸಭೆ ನಿಮ್ಮ ಸಲಹೆ ಮೇರೆಗೆ ಎಲ್ಲರೂ ಸಹಿತ ಒಂದು ಒಕ್ಕೊರಲಿನಿಂದ ತೀರ್ಮಾನ ತಗೊಂಡು.